ನಮಸ್ಕಾರ, Organic Kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಮಕ್ಕಳಿಗೋಸ್ಕರ oven ಬಳಸ್ತೀನಿ, ಮೊಟ್ಟೆ ಹಾಕ್ದೇನೆ ಈ ರೀತಿ ಪಡ್ಡುವಿನ ಪ್ಯಾನ್ ಬಳಸ್ಕೊಂಡು ಅಯ್ಯಂಗಾರಿ ಸ್ಟೈಲ್ನಲ್ಲಿ Rava cake ಮಾಡ್ಕೊಳ್ತಾ ಇದ್ದೀನಿ. ಕೇಕ್ನ ಓವನ್ನಲ್ಲೇ ಮಾಡಬೇಕು ಅಂಥೇಳಿ ಏನೂ ಇಲ್ಲ, ಈ ರೀತಿಯೂ ಸಹ ಮಾಡ್ಬೋದು. ನಿಮಗೂ ಸಹ ಟೈಮ್ ಇತ್ತು ಅಂತ ಹೇಳಿದ್ರೆ ಪೇಷನ್ಸಿಂದ ಈ ರೀತಿ ಒಂದು ಸಾರಿ ಈ ರವಾ ಕೇಕ್ನ ಮಾಡಿ. ತುಂಬಾ ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ಚೆನ್ನಾಗಾಗಿತ್ತು. ಮಕ್ಕಳು ಸಹ ಇಷ್ಟಪಟ್ಟು ತಿಂದರು, ಕಪ್ ಕೇಕ್ ಥರನೇ ಇದೆ ಅಂಥೇಳಿ. ಬನ್ನಿ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ನಾನಿಲ್ಲಿ ಮೊದಲಿಗೆ ಬಾಂಬೆ ರವೆನ ತೊಗೊಂಡಿದ್ದೀನಿ. ಸೆಮೋಲಿನಾ ಸೋಜಿ ಅಂತ ಸಿಗುತ್ತೆ. ಇದನ್ನು ಮುಕ್ಕಾಲು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಕರೆಕ್ಟಾಗಿರುವಂತಹ ಮೆಷರ್ಮೆಂಟ್ನಲ್ಲಿ ತೊಗೊಳ್ಳಿ, ಅವಾಗ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ಇದನ್ನು ಸ್ವಲ್ಪ ನುಣ್ಣಗೆ ರುಬ್ಕೊಂಡು ಬರಬೇಕು, ಆದರೂ ರವಾ ಕನ್ಸಿಸ್ಟೆನ್ಸಿಯಲ್ಲೇ ಇರಬೇಕು. ಸಣ್ಣ ಸಣ್ಣದಾಗಿ ಮುಟ್ಟಿದಾಗ ಗೊತ್ತಾಗಬೇಕು ನಮಗೆ ರವೆ ರವೆ ಥರನೇ ಇರೋ ಹಾಗೆ. ಇದು ಸ್ವಲ್ಪ ಮೀಡಿಯಮ್ ರವೆ ಆಗಿರೋದ್ರಿಂದ ಇನ್ನು ಸ್ವಲ್ಪ ಸಣ್ಣಗಾಗಬೇಕು. ಇದಾದಮೇಲೆ ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. 1 ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್, ಅದೇ ಸ್ಪೂನಲ್ಲಿ ಕಾಲು ಭಾಗ ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಮುಕ್ಕಾಲು ಬೌಲ್ ಆಗುವಷ್ಟು ರವೆ, ಕಾಲು ಬೌಲ್ ಆಗುವಷ್ಟು ಮೈದಾ, 1 ಸ್ಪೂನ್ ಬೇಕಿಂಗ್ ಪೌಡರ್, ಅದೇ ಸ್ಪೂನಲ್ಲಿ ಕಾಲು ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಳತೆ ಕರೆಕ್ಟಾಗಿ ತೊಗೊಳ್ತು ಅಂತ ಹೇಳಿದರೆ ಕನ್ಸಿಸ್ಟೆನ್ಸಿ ಸಹ ಚೆನ್ನಾಗಿ ಬರುತ್ತೆ. ಮತ್ತು ಅದೇ ಬೌಲ್ನಲ್ಲಿ ಅರ್ಧ ಬೌಲ್ ಆಗುವಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಮುಕ್ಕಾಲು ಬೌಲ್ ಆಗುವಷ್ಟು ಸಕ್ಕರೆನ ಪೌಡರ್ ಮಾಡಿ ತಗೊಂಡಿದ್ದೀನಿ. ಸಕ್ಕರೆನ ಪೌಡರ್ ಮಾಡಿನೇ ಹಾಕ್ಕೊಳ್ಬೇಕು. ಇದಾದಮೇಲೆ 1 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಪೈನಾಪಲ್ ಎಸೆನ್ಸ್ನ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಫ್ಲೇವರ್ ಇಷ್ಟ ಆಗೋದು ಅದನ್ನು ತೊಗೊಳ್ಬಹುದು. ಮತ್ತು ಕಾಲು ಬೌಲ್ ಆಗುವಷ್ಟು ತುಪ್ಪ ತೊಗೊಳ್ತಾ ಇದ್ದೀನಿ. ಇದನ್ನೇನು ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹೇಗಿದೆಯೋ ಹಾಗೆ ಹಾಕ್ಕೊಳ್ಬೇಕು. ಇಲ್ಲಿ ತುಪ್ಪದ ಬದಲು ಎಣ್ಣೆ ಸಹ ಹಾಕ್ಕೊಳ್ಬಹುದು. ಮತ್ತು ಕಾಲು ಕಪ್ ಆಗುವಷ್ಟು ಹಾಲು ಬಳಸ್ಕೊಂಡಿದ್ದೀನಿ. ಅರ್ಧ ಕಪ್ಪು ಮೊಸರು, ಮುಕ್ಕಾಲು ಕಪ್ಪು ಪೌಡರ್ ಶುಗರ್, ಕಾಲು ಕಪ್ಪು ಹಾಲು, ಕಾಲು ಕಪ್ ತುಪ್ಪ, ಇಷ್ಟನ್ನು ಹಾಕಿ ಒಂದ್ಸರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಪ್ಪದ ಜೊತೆಗೆ ಮೊಸರು ಜೊತೆಗೆ ಎಲ್ಲ ಮಿಕ್ಸ್ ಆಗಿರಬೇಕು. ಇದಾದಮೇಲೆ ಇವಾಗ ನಾವು ರುಬ್ಬಿಟ್ಕೊಂಡಿರುವಂತಹ ರವೆ, ಮೈದಾ ಮತ್ತು ಸೋಡಾ ಮಿಕ್ಸ್ ಮಾಡಿಡುವಂತಹ ಮಿಕ್ಸ್ನ ಇದರಲ್ಲಿ ಹಾಕಿ ಒಂದು 2ರಿಂದ 3 ನಿಮಿಷ ಮೊಸರು, ಹಾಲು, ತುಪ್ಪದ ಜೊತೆಗೆ ಮಿಕ್ಸ್ ಆಗೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟುಗಳು ಸ್ವಲ್ಪನೂ ಸಹ ಇರಬಾರ್ದು, ಅಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಜಾಸ್ತಿನೂ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು.
ಗಂಟುಗಳಿಲ್ಲದೆ ಇರೋ ರೀತಿಯಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಕ್ಕಳು ಸ್ನ್ಯಾಕ್ಸ್ ಕೇಳ್ತಾ ಇರ್ತಾರೆ, ಬೇಕ್ರಿನ ತಗೊಂಬರೋಕ್ಕೂ ಸಹ ಇವಾಗ ಬೇಜಾರಾಗುತ್ತೆ, ಏನಾದರೂ ಕೆಮಿಕಲ್ ಮಿಕ್ಸ್ ಮಾಡಿ ಮಾಡಿರ್ತಾರೆ ಅಂಥೇಳಿ. ಅದಕ್ಕೋಸ್ಕರ ನಾನು ಮನೆಯಲ್ಲೇ ಈ ರೀತಿ ರವಾ ಕೇಕ್ನ ಮಾಡ್ಕೊಂಡಿದ್ದೆ ಇವತ್ತು. ಸಾಫ್ಟಾಗಿ ಸ್ಪಾಂಜಿಯಾಗಿ ಚೆನ್ನಾಗಾಗಿತ್ತು. ಏನಿಲ್ಲ, ಒಂದು 6ರಿಂದ 7 ನಿಮಿಷಕ್ಕೆಲ್ಲ ರೆಡಿ ಆಗುತ್ತೆ ಇದು. 1 ಅವರ್ ಅರ್ಧ ಗಂಟೆ ಕಾಯಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಮ್ಮನೇಲಿ ಪಡ್ಡು ಪ್ಯಾನ್ ಇದ್ದೇ ಇರುತ್ತೆ ಅಲ್ವಾ, ಅದರಲ್ಲಿ ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಬಹುದು. ಇದು ಇವಾಗ ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಇಡ್ಲಿ ಮಾಡ್ಕೊಳ್ಳಿಕ್ಕೆ ನಾವು ಹಿಟ್ಟನ್ನ ರೆಡಿ ಮಾಡ್ಕೊಂಡಿರ್ತೀವಲ್ವ, ಅಷ್ಟು ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ನಾವು ಅಳತೆ ಪ್ರಮಾಣ ಕರೆಕ್ಟಾಗಿ ತೊಗೊಳ್ತು ಅಂತ ಹೇಳಿದ್ರೆ ಈ ರೀತಿ ಕರೆಕ್ಟಾಗಿ ಬರುತ್ತೆ, ಸ್ವಲ್ಪನೂ ಕೂಡ ಹೆಚ್ಚು ಕಡಿಮೆ ಆಗೋದಿಲ್ಲ. ಹಾಗಾಗಿ ಕರೆಕ್ಟಾಗಿ ನೋಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ. ಇವಾಗ ಏನು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಫಸ್ಟು ಒಂದು ತವಾ ಮೇಲೆ ಈ ರೀತಿ ನಾನು ಪಡ್ಡು ಪ್ಯಾನ್ನ ಇಟ್ಕೊಳ್ತಾ ಇದ್ದೀನಿ. ಪೂರ್ತಿ ಲೋ ಫ್ಲೇಮಲ್ಲಿಟ್ಟು ಇವಾಗ ಇಲ್ಲಿ ಮುಕ್ಕಾಲು ಆಗುವಷ್ಟು ಮಾತ್ರ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಎಲ್ಲ ಹಚ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಹಾಗೇ ಹಾಕ್ಕೊಳ್ಬೇಕು. ನಾನಿಲ್ಲಿ ಮುಕ್ಕಾಲು ಆಗುವಷ್ಟು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿ ಹಾಕ್ಲಿಕ್ಕೆ ಹೋಗಬಾರ್ದು, ಹೊರಗಡೆ ಎಲ್ಲ ಬಂದ್ಬಿಡತ್ತೆ. ಯಾಕೆ ಅಂದರೆ ಇದು ಉಬ್ಬಿ ಬರುತ್ತಲ್ವ, ಹಾಗಾಗಿ ಇಷ್ಟು ಹಾಕಿದರೆ ಸಾಕು. ಇದೆಲ್ಲ ಹಾಕಾದ್ಮೇಲೆ ಒಂದ್ಸರಿ ಟ್ಯಾಪ್ ಮಾಡ್ಕೊಳ್ಬೇಕು. ಇದಾದಮೇಲೆ ಇವಾಗ ಲಿಡ್ನ ಕ್ಲೋಸ್ ಮಾಡಿ ಕರೆಕ್ಟಾಗಿ 6 to 7 minutes ನಾವು ಬೇಯಿಸಿದರೆ ಸಾಕು, ನಮಗೆ ಕೇಕ್ ರೆಡಿಯಾಗಿರುತ್ತೆ. ಆಗಿದ ತಕ್ಷಣವೇ ಇಮ್ಮಿಡಿಯೇಟಾಗಿ ತೆಗಿಬೇಕು. ಪ್ಯಾನಲ್ಲೇ ಬಿಡ್ತು ಅಂತ ಹೇಳಿದ್ರೆ ಕೆಳಗಡೆ ಕಪ್ಪಾಗ್ಬಿಡುತ್ತೆ. ನೋಡಿ ಎಷ್ಟು ಈಸಿಯಾಗಿ ಹೊರಗಡೆ ಬರ್ತಾ ಇದೆ ಅಂಥೇಳಿ. ಅದು ಒಂದು ಮಾತ್ರ ನಾನು ತೆಗೆದು ನೋಡಿದೆ ಬೆಂದಿದೆಯೋ ಇಲ್ವೋ ಅಂಥೇಳಿ. ಇವಾಗ ಎಲ್ಲ ಸಹ ಆಗಿದೆ, ಅದನ್ನು ಪ್ಯಾನಿಂದ ತೆಗೆಯೋಣ. ಏನು ಗಟ್ಟಿಯಾಗೆಲ್ಲ ಏನೂ ಅಂಟ್ಕೊಂಡಿರೋದಿಲ್ಲ, ನಾವು ತೆಗ್ದಿದ ತಕ್ಷಣ ಅದು ಆರಾಮಾಗಿ ಹೊರಗಡೆ ಬರುತ್ತೆ. ಇಷ್ಟೇ ನಮಗೆ ಆಲ್ಮೋಸ್ಟ್ 2ರಿಂದ 3 ಟ್ರಿಪ್ ನಮಗೆ ಮಾಡ್ಕೊಳ್ಬೋದು. ಇವಾಗ ಮಾಡ್ಕೊಂಡಿರುವಂತಹ ಹದದಲ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿದೆ ಅಂಥೇಳಿ ನೀವೇ ನೋಡ್ತಾ ಇರ್ಬೋದು. ಒಳಗಡೆ ರವೆ ರವೆ ಥರನೇ ಬಂದಿರುತ್ತೆ. ನಮ್ಮದು ಅದು ಪಡ್ಡುವಿನ ಪ್ಯಾನ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋದ್ರಿಂದ ಅದು ಚಿಕ್ಕ ಚಿಕ್ಕದಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಇದನ್ನು ಈ ರೀತಿ ಪಡ್ಡುವಿನ ಪ್ಯಾನ್ನಲ್ಲೇ ಮಾಡಬೇಕು ಅಂಥೇಳಿ ಏನೂ ಇಲ್ಲ. ಈ ಪೂರ್ತಿ ಬ್ಯಾಟರ್ನ ಒಂದೇ ಟಿನ್ನಲ್ಲಿ ಹಾಕಿ ಒಂದೇ ಸಾರಿ ಫುಲ್ ಕೇಕ್ ಮಾಡ್ಕೊಂಡು ಬೇಕಾದ್ರೂ ಕಟ್ ಮಾಡಿನೂ ಸಹ ತಿನ್ಬೋದು. ಮಕ್ಕಳಿಗೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡು ಕೊಟ್ಟರೆ ಇಷ್ಟ ಆಗುತ್ತೆ ಅಂಥೇಳಿ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನಾನು ಇದ್ರ ಮೇಲೆ ಸ್ವಲ್ಪ ಚಾಕ್ಲೇಟ್ ಸಿರಪ್ನ ಹಾಕ್ಕೊಳ್ತಾ ಇದ್ದೀನಿ, ಮಕ್ಳಿಗೆ ಇಷ್ಟ ಆಗುತ್ತೆ ಅಂಥೇಳಿ. ಇದಾದಮೇಲೆ ಪಿಸ್ತಾನು ಸಹ ಸಣ್ಣ ಕಟ್ ಮಾಡಿ ಈ ರೀತಿ ಹಾಕ್ಕೊಂಡು ಮಕ್ಕಳಿಗೆ ಕೊಟ್ಟಿದ್ದೆ, ತುಂಬಾ ಇಷ್ಟಪಟ್ಟು ಸಹ ತಿಂದರು.
ಮಾಡಿದ್ದೆಲ್ಲ ಒಂದೇ ಸರಿಗೆ ಖಾಲಿ ಆಯಿತು ಸಹ. ಯಾರಿಗೆಲ್ಲ ಇಷ್ಟ ಆಯಿತೋ ಒಂದು ಸರಿ ಮಿಸ್ ಮಾಡದೆ ರೆಸಿಪಿನ ಟ್ರೈ ಮಾಡಿ. ನನ್ನ ಈ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ಲೈಕ್ ಹಾಗೂ ಕಮೆಂಟ್ ಮಾಡಿ. Thank you.